ಚಳ್ಳಕೆರೆ ತಾಲೂಕಿನ ವಡೇರಹಳ್ಳಿ ಗ್ರಾಮದ ರೈತ ಬೆಳೆಗಳಿಗೆ ಹಾಕಲು ಕೊಂಡು ತಂದ ಗೊಬ್ಬರ ಕಳಪೆಯಾಗಿದ್ದು, ವಿತರಣೆ ಮಾಡಿದ ಕಂಪನಿ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ರೈತ ಆಕ್ರೋಶ ಹೊರಹಾಕಿದ್ದಾನೆ. ಹೌದು, ಇದು ಚಳ್ಳಕೆರೆ ತಾಲೂಕಿನ ವಡೇರಹಳ್ಳಿ ಗ್ರಾಮದ ರೈತ ನರಸಿಂಹಪ್ಪ ನಗರದ ಖಾಸಗಿ ಗೊಬ್ಬರದ ಅಂಗಡಿಗಳಿಗೆ ಹೋಗಿ ಈರುಳ್ಳಿ ಬೆಳೆಗೆ ಕೊನೆಯ ಉತ್ತಮ ಗೊಬ್ಬರ ಕೊಡಿ ಎಂದು ಕೇಳಿದ್ದಾರೆ. ಡಿಎಪಿ ಗೊಬ್ಬರದ ಜೊತೆಗೆ ಈ ಗೊಬ್ಬರ ಹಾಕಿ ಈರುಳ್ಳಿ ದಿಂಡು ಹಾಗೂ ಗಡ್ಡೆ ಗಾತ್ರ ಬರುತ್ತದೆ ಎಂದು 25 ಕೆಜಿ ಪ್ಯಾಕೆಟ್ ಮೇಲೆ 950 ರು ಇದೆ, ಆದರೆ 1000 ಪಡೆದು ಬಿಲ್ ಕೊಟ್ಟಿದ್ದಾರೆ. ಮೂರ್ನಾಲ್ಕು ದಿನಗಳ ಈರುಳ್ಳಿ ಬೆಳೆಗೆ ಗೊಬ್ಬರ ಹಾಕಲು ತಂದಿದೆ. ಮಳೆ ಬಂದರೂ ಗೊಬ್ಬರ ಕರಗದೆ ಇರುವುದನ್ನು ಕಂಡು ಚೀಲದಲ್ಲಿರುವ ಗೊಬ್ಬರವನ್ನು ನೀರಿನಲ್ಲಿ ಹಾಕಿದಾಗ ಕರಗದೆ ಗೊಬ್ಬರದಲ್ಲಿ ಜಲ್ಲಿ ಕಲ್ಲು ಇರುವುದು ಕಂಡುಬಂತು. ತಕ್ಷಣ ಅಂಗಡಿ ಬಳಿ ವಿಚಾರಿಸಲು ಹೋಗಿದ್ದಾರೆ. ಗೊಬ್ಬರವನ್ನು ತೆಗೆದುಕೊಂಡು ಕಳಪೆ ಗೊಬ್ಬರ ಸಮೇತ ದೂರು ಕೃಷಿ ಅಧಿಕಾರಿ ದಳದ ಬಳಿ ಹೋದರೆ ಗೊಬ್ಬರವನ್ನ ಆಗದಿದ್ದರೆ ಪ್ರಯೋಗದಲ್ಲಿ ಗೊಬ್ಬರವನ್ನು ಪರಿಶೀಲನೆ ಮಾಡಿ ಕಳಪೆ ಗೊಬ್ಬರ ಎಂದು ದೃಢಪಡಿಸಲ್ಪಟ್ಟಿದೆ. ಕಂಪನಿ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳಲಾಗುವುದು ಎಂದು ರೈತರಿಗೆ ಭರವಸೆ ನೀಡಿದ್ದಾರೆ. ಕಳಪೆ ಬೀಜ ಆಯಿತು, ಈಗ ಕಳಪೆ ಗೊಬ್ಬರ ಪ್ರಕರಣಗಳು ಬೆಳಕಿಗೆ ಬಂದರೂ ಯಾವ ಕ್ರಮವಿಲ್ಲದೆ ಒಟ್ಟಾರೆ ರೈತರು ಹೈರಾಣಾಗಿದ್ದಾರೆ.
ಯಾವ್ದು ಗೊಬ್ಬರ, ಯಾವ್ದು ಹೆಸರೇನು?
ರೈತರಿಗೆ ಏನು ಗೊತ್ತ ಓದಿರಲ್ಲ. ಸುಮ್ಮನೆ ಕರ್ತಾವ ನಾವು ನಿಮ್ಮ ನೀಡಿನ ಪಡೆ ನಂಬರ್ ಕೊಡ್ತಾರೆ. ಈಗ ಇಷ್ಟು ಪರ್ಸೆಂಟ್ ಅಂತ ಇರುತ್ತೆ ಬಿಸಿ, ನಾವು ತಿಳ್ಕೊಂಡ್ರೆ ಮಾತಾಡೋಕೆ ಹೋಗಲ್ಲ. ಇಷ್ಟು
ಬರೇ
ಬರೇ ಕಲ್ಲು ಬರ್ತದೆ ಇಲ್ಲಿ ಕೈಯಾಗ, ಈ ಗೀಚು ಕೈಗೆ ನೋಡು, ಗಾಯ ಆಗುತ್ತೆ ಕೈಗೆ. ನೀನು ರೈತ ಬಾರಣ, ನಾನಂತ ಅಲ್ಲ.
ಹೊಸ್ದಾಕ್ರಿ ಗೊತ್ತಾಗುತ್ತೆ.
ನೀರು ಹಾಕಪ್ಪ ಇನ್ನೊಂದು ಸ್ವಲ್ಪ. ಈ ಕೈಯಾಗ ನನಗೆ ಬರೀ ಕಲ್ಲು ಕೈ ಕೊಯ್ಕೊಂಡು ಹೋಗ್ತವೆ. ಗ್ಲಾಸ್ ಪುಡಿ ಇರುತ್ತಲ್ಲ, ಹಂಗೆ ಇರ್ತದೆ. ಬೋರಿನ ತಾಗೆ ಇದ್ದಾಗ ನಾವು ಬರಲ್ಲ, ಅದು ಬರ್ತೈತೆ ಅದು. ನೋಡಪ್ಪ, ಎಷ್ಟು ಪರ್ಸೆಂಟೇಜು ಏನಂತಂದು ಇರುತ್ತೆ. ರಾ ಮೆಟೀರಿಯಲ್ ಮಾಡ್ಲಿ, ಬರೀ ಕಲ್ಸಿ ಎಲ್ಲ ಕೇಳ್ತಾರೆ ನಾ ಇದಕ್ಕೆ.
ಅಲ್ಲ, ನಮಗೆ ಎಲ್ಲ ಬೇರೆ ಉಳಕ್ ಅದಕ್ಕೆಲ್ಲ ಮಳಕ್ಸೆಲ್ಲ ಕೊಡ್ತಾರೆ, ತಗೊಂಡೋಗಿದ್ವಿ.
ನೋಡ, ಅದೇನು ಕರ್ರ ಕಾಣ್ತೈತೆ ಅವ್ರು ತಿಪ್ಪೇಸಿ ಮಾಡ್ತಿದ್ರೆ ಅದೆಲ್ಲ ಕಲ್ಲು, ಅದು ಬೆಂಚ್ ಕಲ್ಲು.
ಆಯ್ತು ಹೇಳ್ರಿ, ಇದು ಸಾಹೇಬ್ರಿಗೆ ಕಳಿಸ್ತೀನಿ.
ನೋಡ್ದೆ ಈಗ ನಿನ್ ಕೈ ಎಷ್ಟು ನೋವು ಅಂತ ಹೇಳೋದು. ಯಾಕಂದ್ರೆ ನೀನು
ಕೊಡ್ದು ನೋಡಿ ಅಂದ್ರೆ ನಾನು
ಬಾಯಾಗ ಹಾಕೊಂಡು ಕಡ್ದು ನೋಡಿ, ಬರೀ ಕಲ್ಲು. ನಾವು ಸುಮ್ ಸುಮ್ಮನೆ ಇಲ್ಲಿಗೆ. ಹಾ? ಮತ್ತೆ?
ಯಾವ್ದು ಇದು? ಯಾವ್ದೋ ಒಟ್ಟಿಗೆ.
ಈ ಬಿಲ್ ಕೊಡ್ಬೇಡ, ಕಳಿಬೇಡ, ಹಂಗೆ ಇಟ್ಕ. ಅವ್ರಿಗೆ ಇವ್ರಿಗೆ ಹೇಳಿದ್ದೀನಿ, ಅವರು ಬರ್ತಾರೆ. ಅವರು ಇನ್ನು ಮೀಡಿಯಾದವ್ರು ಯಾರು.
ರೈತರ ಬದುಕು ಮಾಡಕ್ಕಾಗಲ್ವಾ ನೀವು? ಮನುಷ್ಯರು ನಾವು, ನಾವೊಬ್ಬರೇನೆ ರೈತರು? ನಾವು ಮನುಷ್ಯರು, ನೀವು ಮನುಷ್ಯರಲ್ವಾ?
ಯೂರಿಯಾನೇ ಇಲ್ಲ ಅಂತಾರೆ, ಯೂರಿಯಾ ಇಲ್ಲ ಅಂತಾರೆ, ಏನು?
ಸ್ವಲ್ಪ ಅರ್ಥ ನಾವ್ ಯಾಕೆ ಕೇಳ್ಬೇಕು? 3 ದಿವಸ ಬಂದು ಕೇಳಿದ್ವಿ ನಿಮ್ಮನ್ನ. ಗೊಬ್ಬರನ ಒಳಗ್ ಗೋಡನ್ನಾಗ ಐತೆ, ಕೊಡಲ್ಲ.
ಆಯ್ತು.
ಅಲ್ಲೇ ಬುಕ್ಕಿಂಗ್ ಆಗ್ಯದವ ಅವು. ಅವು ಅಲ್ಲೇ ಬಿಲ್ ಹರಿದೈತೆ ಅಂತ ಹೇಳ್ತೀಯ ನೀನು. ಅಂದ್ರೆ ಬಿಲ್ ಅಂಗಡಿ ಹರಿದೆ ನೀನು, ಗೋಡನ್ನ ಯಾಕೆ ಹರಿದೆ? ಆಯ್ತು, ಕಳಿಸ್ಬೇಕಾಗಿತ್ತು ನೀನು.
ಎಲ್ಲ ಅಂಗಡಿನೂ ಅದೇ.
ಏನಂದ್ರೆ ಇವರು ಸತ್ಯವಾಗ್ಲೂ ಗೊಬ್ಬರನ ಇವರು ಯೂರಿಯಾ ಸಬ್ಸಿಡಿ ಐತೆ ಅಂತ ಹೇಳೋದಕ್ಕೋಸ್ಕರ ಇವ್ರು ಯೂರಿಯಾನು ಕೊಡ್ತಾ ಇಲ್ಲ. 300 ರೂಪಾಯಿ ಚೀಲ ಅಲ್ಲ ಅವು. ಗಟ್ಟಿ ಗೊಬ್ಬರ ಹೋಗ್ಬಿಡ್ಲಿ, ಯೂರಿಯಾಗಳನ್ನ ಕೊಡೋದು ಬೇಡ, ಅದು ಹೋಗ್ಲಿ ಇದು ಹೋಗ್ಲಿ, ಗಟ್ಟಿ ಗೊಬ್ಬರ ಸೇಲ್ ಆಗ್ಲಿ ಅಂಬೋದು ಇವರು. ನಾವು ಗಟ್ಟಿ ಗೊಬ್ಬರ ತಗೊಂಡಾಗ ನಾವೇನ್ ಮಾಡ್ಲಿ? ಈಗ ಯೂರಿಯಾನೇ ಇವಾಗ ಉಪಯೋಗ ಬೇಕಾಗಿರೋದು ಮೆಕ್ಕೆಜೋಳಕ್ಕೂ ಅದು.
ಶಿವಣ್ಣ.
ಯೂರಿಯಾ ಬಿಡ್ದು ನಾವೇನ್? ಇವರು ಈಗ ಫರ್ಟಿಲೈಸರ್ಸ್ ಅಸೋಸಿಯೇಷನ್ ಇಂದ ಅಲಾಟ್ ಹಾಕ್ಸ್ಕೊಂಡಿದಾರಲ್ಲ, ಮತ್ತೆ ಯಾಕೆ ಹಾಕ್ಸ್ಕೊಂಡ್ರು? ಯೂರಿಯಾ ಇಲ್ದಿದ್ರೆ ನಾವು ಕೇಳ್ತಾ ಇರ್ಲಿಲ್ಲ. ಐತೆ, ಯಾಕೆ ಕೊಡಲ್ಲ?
ನಿಮ್ಮ ಹೆಸರೇನು?
ಗುರು ಅಂತ, ಕಸ್ತೂರ್ತಿಮ್ನಾಳ್.